ಎಲ್ರಿಗೂ ನಮಸ್ಕಾರ. ಮಕ್ಕಳ ಸಿನಿಮಾ ವಿರಳವೇ ಆಗಿರ್ತಕ್ಕಂಥ ಈ ಕಾಲದಲ್ಲಿ ಸ್ವಾಮಿ ಪೊನ್ನಾಚಿಯವರ ಕತೆ ಆಧಾರಿತ ಉಮಾಶಂಕರ್ ಸ್ವಾಮಿಯವರು ನಿರ್ದೇಶಿಸಿರ್ತಕ್ಕಂಥ ಧೂಪದ ಮಕ್ಕಳು ಚಲನಚಿತ್ರ ಕಳೆದ ವಾರವಷ್ಟೇ ಶ್ರೀ ಚಾಮುಂಡೇಶ್ವರಿ ಸ್ಟುಡಿಯೋ ಬೆಂಗಳೂರು ಇಲ್ಲಿ ಪ್ರಾಯೋಗಿಕ ಪ್ರದರ್ಶನವನ್ನ ಕಾಣ್ತು. ನಾವು ಸಹ ಆ ಚಲನಚಿತ್ರವನ್ನ ನೋಡ್ಕೊಂಡು ಬಂದ್ವಿ. ಈ ಚಲನಚಿತ್ರದಲ್ಲಿ ರತ್ನ ಸಕಲೇಶ್ಪುರ, ಸೂರ್ಯಕುಮಾರಿ, ಗೋಮರ್ದಳ್ಳಿ ಮಂಜುನಾಥ್ ಮುಂತಾದವರು ಅಭಿನಯಿಸಿದ್ದಾರೆ. ಹಾಗೇನೆ ಸೋನು ಗೌಡರವರು ಪ್ರಮುಖ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ. ಈ ಚಲನಚಿತ್ರದಲ್ಲಿ ಮಲೆ ಮಹದೇಶ್ವರ ಬೆಟ್ಟದಲ್ಲಿ ವಾಸ ಮಾಡ್ತಾ ಇರ್ತಕ್ಕಂಥ ಬುಡಕಟ್ಟು ಸಮುದಾಯದ ಜನರ ಜೀವನ, ಬದುಕು, ಅವರ ಕಷ್ಟಗಳು, ಇದೆಲ್ಲದರ ನಡುವೆ ಅವರ ಮಕ್ಕಳ ಶಿಕ್ಷಣ ಯಾವ ರೀತಿ ಕುಂಠಿತ ಆಗ್ತಾ ಇದೆ ಅನ್ನೋದು ಇಲ್ಲಿ ಪ್ರಮುಖವಾಗಿದೆ. ನಾಗರಿಕ ಸಮಾಜದಿಂದ ದೂರ ಇದ್ಕೊಂಡು ಕಾಡಿನ ಉತ್ಪನ್ನಗಳನ್ನೇ ಬಳಸ್ಕೊಂಡು ಅವರು ಯಾವ ರೀತಿ ತಮ್ಮ ಬದುಕನ್ನ ಕಟ್ಟಿಕೊಂಡ್ರು, ಅಲ್ಲಿ ಸಿಗ್ತಕ್ಕಂಥ ಬಿದಿರಾಗಿರ್ಬೋದು, ಅಂದ್ರೆ ಬಿದಿರಿನಿಂದ ಬುಟ್ಟಿ ಎಣಿತಕ್ಕಂಥದ್ದು, ಅಲ್ಲಿ ಕಾಡಲ್ಲಿ ಸಿಗ್ತಕ್ಕಂಥ ಸಗಣಿಯಿಂದ ವಿಭೂತಿಯನ್ನ ಮಾಡ್ತಕ್ಕಂಥದ್ದು, ಇಂಥವೇ ಕಸಬುಗಳನ್ನ ಮಾಡ್ತಾ ಅವರ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ತಂದೆಯನ್ನ ಕಳ್ಕೊಂಡಿರ್ತಕ್ಕಂಥ ಈರಿ ಬಾಣಂತಿ ತಾಯಿಯನ್ನು ಸಾಕ್ಲಿಕ್ಕಾಗಿ ಅವಳು ಧೂಪವನ್ನ ಮಾರೋದಕ್ಕೆ ಹೋಗ್ತಾಳೆ. ತಂದೆ ಇದ್ರೂನು ಸಹ ತಂದೆನೇ ಶಿಕ್ಷಣದಿಂದ ಲಾಭ ಇಲ್ಲ, ನೀನು ಧೂಪವನ್ನ ಮಾರು ಅಂತ ಹೇಳಿ ಮಗ ರಂಗನನ್ನ ಧೂಪ ಮಾರೋದಕ್ಕೆ ಕಳಿಸಿ ಅದರಿಂದ ಬಂದಂತಹ ದುಡ್ಡನ್ನ ಇವನು ಹೆಂಡದಂಗಡಿಗೆ ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಕೆಲವು ಮಕ್ಕಳು ವಿಭೂತಿಯನ್ನ ಮಾಡೋದಕ್ಕೆ ಹೋಗ್ತಕ್ಕಂಥದ್ದು, ಇದೆಲ್ಲವನ್ನೂ ಸಹ ಈ ಚಿತ್ರದಲ್ಲಿ ತುಂಬಾ ಸುಂದರವಾಗಿ ಚಿತ್ರಿಸಿದ್ದಾರೆ. ಈ ಚಲನಚಿತ್ರದ ಎರಡನೇ ಭಾಗದಲ್ಲಿ ಬರ್ತಕ್ಕಂಥ ಶಿಕ್ಷಕರು ಅಲ್ಲಿನ ಪ್ರಕೃತಿಯಲ್ಲಿ ಸುತ್ತಾಡ್ಸೋದ್ರ ಮೂಲಕ ಮಕ್ಕಳಿಗೆ ಪ್ರಾತ್ಯಕ್ಷಿಕೆಯ ಮೂಲಕ ಯಾವ ರೀತಿ ಪಾಠವನ್ನ ಮಾಡಬಹುದು ಅನ್ನೋದನ್ನ ತುಂಬಾ ಸುಂದರವಾಗಿ ಬಿತ್ತರಿಸಿದ್ದಾರೆ. ಹಾಗೇನೆ ಇಡೀ ಚಲನಚಿತ್ರದಲ್ಲಿ ಎಲ್ಲ ಮಕ್ಕಳ ಆಟಗಳನ್ನು ಸಹ ಅದರಲ್ಲಿ ಬರ್ತವೆ. ಮರಕೋತಿ ಆಟ ಆಗಿರ್ಬೋದು, ಮತ್ತೆ ಕುಂಟೆಬಿಲ್ಲೆ ಆಗಿರ್ಬೋದು, ಹಸು ಮತ್ತು ಹುಲಿ ಆಟ ಆಗಿರ್ಬೋದು, ಇದೆಲ್ಲನೂ ಸಹ ನಮ್ಮ ಬಾಲ್ಯದ ನಗುವನ್ನ ನಮಗೆ ತಂದುಕೊಡುತ್ತೆ. ಈ ಚಲನಚಿತ್ರದಲ್ಲಿ ಮಕ್ಕಳ ಕುತೂಹಲಕಾರಿಯಾಗಿರ್ತಕ್ಕಂಥ ಕೆಲವು ಸಂಗತಿಗಳನ್ನ ತುಂಬಾ ಚೆನ್ನಾಗಿ ಬಿತ್ತರಿಸಿದ್ದಾರೆ. ಏನಪ್ಪಾ ಅಂತಂದ್ರೆ, ಅವರು ಮಕ್ಕಳು ಅವನ್ ರಂಗ ಮನೆ ಬಿಟ್ಟೋಗಿರ್ತಾನೆ, ಅವಾಗ ತುಂಬಾ ಹೊಟ್ಟೆ ಹಸುವಾಗಿರತ್ತೆ. ಆ ಗವಾಕ್ಷಿಯಿಂದ ಬಂದು ಮುದ್ದೆ ಎತ್ಕೊಳ್ಳೋದು, ಮತ್ತೆ ಆ ಕಾಡಲ್ಲಿ ಸಿಕ್ಕಂತಹ ಕುಂಬಳಕಾಯಿನ ತಂದು ಬೆಂಕಿಲಾಕಿ ಸುಟ್ಟು ಅದಕ್ಕೆ ಜೇನುತುಪ್ಪವನ್ನ ಹಾಕೊಂಡು ತಿನ್ನೋದಾಗಿರ್ಬೋದು, ಮತ್ತೆ ಅವರು ಧೂಪದ ಚಕ್ಕೆ ತರಕ್ಕೆ ಅಂತ ಕಾಡಿಗೆ ಹೋಗೋದಾಗಿರ್ಬೋದು. ಅಂದ್ರೆ ಮಕ್ಕಳಲ್ಲಿರ್ತಕ್ಕಂಥ ಕುತೂಹಲವನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಈ ಇಡೀ ಚಿತ್ರ ಮಕ್ಕಳ ಶಿಕ್ಷಣ ಕೇಂದ್ರಿತವಾಗಿದ್ದು, ಶಾಲೆಯಿಂದ ಹೊರಗುಳಿದಂತಹ ಮಕ್ಕಳನ್ನ ಯಾವ ರೀತಿ ಶಿಕ್ಷಣದ ಕಡೆಗೆ ಆಕರ್ಷಣೀಯವಾಗಿ, ಅಂದ್ರೆ ಶಿಕ್ಷಣದ ಕಡೆಗೆ ಮನವೊಲಿಸಿ ಕರ್ಕೊಂಡು ಬರ್ತಾರೆ ಅನ್ನೋದು ಈ ಚಿತ್ರದಲ್ಲಿ ಮೂಡಿ ಬಂದಿದೆ. ಮತ್ತೆ ಆ ಸ್ಥಳೀಯವಾಗಿ ಇರ್ತಕ್ಕಂಥ ಹಾಡುಗಳು ಮತ್ತೆ ಅಲ್ಲಿನ ಹಬ್ಬಗಳು ಇವೆಲ್ಲವನ್ನೂ ಸಹ ತುಂಬಾ ಸುಂದರವಾಗಿ ತೋರಿಸಿದ್ದಾರೆ. ಕೊನೆಯದಾಗಿ ಈ ಚಿತ್ರದಲ್ಲಿ ಮಕ್ಕಳು ತಮ್ಮ ದುಡಿಮೆಯ ಬದುಕನ್ನ ಬಿಟ್ಟು ಯಾವ ರೀತಿ ಶಿಕ್ಷಣದ ಕಡೆಗೆ ಒಲವನ್ನ ತೋರಿಸಿ ಶಾಲೆ ಕಡೆ ಮುಖ ಮಾಡ್ತಾರೆ ಅನ್ನೋದನ್ನ ತುಂಬಾ ಸುಂದರವಾಗಿ ತೋರಿಸಿದ್ದಾರೆ. ಕೊನೆಯದಾಗಿ ಚಲನಚಿತ್ರ ನೋಡೋರ್ಗೆ ಇಷ್ಟೇನಾ, ಮುಗ್ದೋಯ್ತಾ ಫಿಲಮು ಅನ್ಸುತ್ತೆ. ಆದ್ರೆ ಇನ್ನೂ ಒಂದ್ ಸ್ವಲ್ಪ ಏನೋ ಬೇಕಿತ್ತೇನೋ ಅಂತ ನನ್ನ ಭಾವನೆ. ಎಲ್ರಿಗೂ ನಮಸ್ಕಾರ.